ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದ ಜಿಲ್ಲಾಡಳಿತ ಭವನದ ಮುಂದೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಮುಖ್ಯಮಂತ್ರಿಗಳು ಕೃತಜ್ಞತೆ ಸಲ್ಲಿಸುವ ಸಮಾರಂಭಕ್ಕೆ ಚಾಮರಾಜನಗರಕ್ಕೆ ಆಗಮಿಸಿ ರೈತರ ಹಕ್ಕೊತ್ತಾಯ ಪತ್ರಗಳನ್ನು ಸ್ವೀಕರಿಸಿ ನಂತರ ಅವುಗಳನ್ನು ನಿರ್ಲಕ್ಷಿಸಲಾಗಿದೆ ಎಂದು ಆರೋಪಿಸಿ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಲೂಟಿಕೋರ ಸಿದ್ದರಾಮಯ್ಯನಿಗೆ, ಲೂಟಿಕೋರ ಸಿದ್ದರಾಮಯ್ಯನಿಗೆ, ಲೂಟಿಕೋರ ಸಿದ್ದರಾಮಯ್ಯನಿಗೆ. ರೈತರ ಮನವಿ ಪತ್ರವನ್ನು ಕಸದ ಬುಟ್ಟಿಗೆ ಹಾಕಿರೋ 420 ಸಿದ್ದರಾಮಯ್ಯನಿಗೆ, ರೈತರ ಮನವಿ ಪತ್ರವನ್ನು ಕಸದ ಬುಟ್ಟಿಗೆ ಹಾಕಿರೋ 420 ಸಿದ್ದರಾಮಯ್ಯನಿಗೆ.
ಮಾತಾಡಿ ಸರ್.
ರೈತರ ಹಕ್ಕೊತ್ತಾಯಗಳನ್ನ ಇದೇ 10ನೇ ತಾರೀಕು ಮುಖ್ಯಮಂತ್ರಿಗಳು ಏನು ಕೃತಜ್ಞತೆ ಸಭೆಯ ನೆಪದಲ್ಲಿ ಚಾಮರಾಜನಗರಕ್ಕೆ ಬಂದು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರೈತರು ತಮ್ಮ ಸಮಸ್ಯೆಗಳನ್ನ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಹೇಳ್ಕೊಳ್ಳೋಣ, ಈ ಸಮಸ್ಯೆಗಳ ಬಗ್ಗೆ ಪರಿಹಾರ ಸಿಗುತ್ತೆ ಅಂತೇಳಿ ನೂರಾರು ಕಿಲೋಮೀಟರ್ ದೂರಿಂದ ರೈತರು ಬಂದು ಪೊಲೀಸ್ ಪಹರೆ ಒಳಗಡೆ, ನಿಮ್ಮದೇ ಇಲಾಖೆಯ ಪೊಲೀಸ್ ಪಹರೆ ಒಳಗಡೆ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಪತ್ರಗಳನ್ನ, ಅರ್ಜಿಗಳನ್ನ ಕೊಟ್ರೆ ಅವಿವೇಕಿ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಕ್ರಮ ತಗೋಬೇಕಲ್ವಾ? ಕ್ರಮ ತಗೊಳಕ್ ತಯಾರಿಲ್ಲ ಅವರು. ಕೇವಲ ಬರೀ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ವಾದ ಮತ್ತು ನಂಜುಂಡಸ್ವಾಮಿ ಅವರ ಗಡಿಯಲ್ಲಿ ಬೆಳೆದಿದ್ದೇನೆ, ನಂಜುಂಡಸ್ವಾಮಿ ಅವರು ನನಗೆ ಗುರು ಅಂತ ಹೇಳ್ತಿರಲ್ಲ, ಆ ನಂಜುಂಡಸ್ವಾಮಿ ಅವರು ಹಾಕಿಕೊಟ್ಟಂತ ರೈತ ವರ್ಗ ಕೊಟ್ಟಂತ ಹಕ್ಕುಪತ್ರವನ್ನ ಎಲ್ಲಿಟ್ಟಿದ್ದೀರಿ ಮುಖ್ಯಮಂತ್ರಿಗಳೇ ನೀವು? ನಿಜವಾಗೂ ನೀವು ಜೊತೆ ತಗೊಂಡೋಗಿದ್ರೆ, ನಿಮ್ ಕಚೇರಿಲಿ ಇದ್ರೆ ತಕ್ಷಣ ಅದನ್ನ ಪತ್ರಿಕೆಗೆ ಬಿಡುಗಡೆ ಮಾಡಿ, ತಕ್ಷಣ ಪತ್ರಿಕೆಗೆ ಬಿಡುಗಡೆ ಮಾಡಿ. ನಾಚಿಕೆ ಆಗ್ಬೇಕು ಮುಖ್ಯಮಂತ್ರಿಗಳೇ ನಿಮ್ಗೆ. ರೈತರ ಬಗ್ಗೆ ಮಾತನಾಡ್ಲಿಕ್ಕೆ ನಾಚಿಕೆ ಆಗ್ಬೇಕು ನಿಮ್ಗೆ. ಯಾಕೆ ಅಂತ ಹೇಳಿದ್ರೆ ರೈತ ಕೊಟ್ಟಂತ ಹಕ್ಕೊತ್ತಾಯ ಪತ್ರಗಳನ್ನ ತಗೊಂಡೋಗಿ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿತ್ತು. ಇಲ್ಲಿ ಬಂದಿದಂತ ರೈತರು ನಿಮ್ಗೆ ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಯಾರು ಕಲ್ಲು ಗಣಿಗಾರಿಕೆ ಮಾಡಿಕ್ಕಲ್ಲ, ಗ್ರನೈಟ್ ಮಾಡ್ಲಿಕ್ಕಲ್ಲ, ಭೂ ಪರಿವರ್ತನೆಗಲ್ಲ, ಯಾವುದೇ ಕಮಿಷನ್ಗಾಗಿ ಅಲ್ಲ, ಗುತ್ತಿಗೆ ಕೆಲಸಕ್ಕಲ್ಲ, ರೈತರ ಭಾವನೆಯನ್ನ ತೀರಿಸಿಕೊಳ್ಳಿಕ್ಕೆ ನಿಮ್ಮ ಕಾಡು ಪ್ರಾಣಿಗಳಿಂದ, ನೀವು ಮಾಡಿರೋ ಅವಿವೇಕಿ ಕಾನೂನುಗಳಿಂದ, ನೀವು ಮಾಡಿರ್ತಕ್ಕಂಥ ಗ್ಯಾರಂಟಿಗಳಿಂದ ನಷ್ಟ ಹೊಂದತಕ್ಕಂಥ ರೈತನಿಗೆ ನ್ಯಾಯ ಸಿಕ್ಬೇಕು, ಕೃಷಿಗೆ ಸಮರ್ಪಕ ವಿದ್ಯುತ್ ಸಿಕ್ಬೇಕು, ಕಾಡು ಪ್ರಾಣಿಯಿಂದ ನಷ್ಟ ಆಗೋದನ್ನ ತಪ್ಪಿಸ್ಬೇಕು, ರೈತರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಬೆಂಬಲ ಬೆಲೆ, ಕಬ್ಬಿನ ಬೆಲೆಯನ್ನು ಕೊಡಬೇಕು ಅಂತ ಕೇಳಿ ನಿಮ್ಮ ಹತ್ರ ಬಂದ್ರೆ ನೀವು ಅವಿವೇಕಿ ಮುಖ್ಯಮಂತ್ರಿಗಳು ಈ ಕೈಲಿ ಈಸ್ಕೊಂಡು ಈ ಕೈಲಿ ಕಸದ ಬುಟ್ಟಿಗೆ ಇಡ್ತೀರಿ ಅಂದ್ರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ನೀವು ಅನಾಲಾಯಕ ಆಗಿದ್ರಿ. ಮೂಡ ಮತ್ತು ವಾಲ್ಮೀಕಿ ಹಗರಣದಿಂದ ಮುಖ್ಯಮಂತ್ರಿಗೆ ಮತಿ ಭ್ರಮಣೆ ಆಗಿದೆ. ಆ ಒಂದು ಕಾರಣಕ್ಕಾಗಿ ಯಾವುದು ಕೂಡ ಮುಖ್ಯಮಂತ್ರಿಗೆ ಕಾಣ್ತಾ ಇಲ್ಲ. ಮುಖ್ಯಮಂತ್ರಿಗಳು ತೀವ್ರ ಭ್ರಮನಿರಸನಾಗಿದ್ದಾರೆ. ಇವ್ರಿಗೆ ಉತ್ತಮವಾದಂತ ಟ್ರೀಟ್ಮೆಂಟ್ ಕೊಟ್ಟು ಇವ್ರಿಗೆ ಆರೋಗ್ಯವನ್ನ ಸರಿಪಡಿಸ್ತಾ ಅಂತ ಕೆಲಸ ಆಗಬೇಕು. ಇಲ್ಲ ಅಂದ್ರೆ ರಾಜ್ಯ ರೈತರಿಗೆ ಈ ರೀತಿ ಕರಪತ್ರ ಪತ್ರವನ್ನ ಕಸದ ಬುಟ್ಟಿಗಿಟ್ಟವರು ಇನ್ನು ರಾಜ್ಯವನ್ನ ಬೇರೆ ಕಡೆ ಇಡಲ್ಲ ಅಂತ ಯಾವ ಗ್ಯಾರಂಟಿ ಅಂತ ಹೇಳಿ ಈ ಮೂಲಕ ಪ್ರಶ್ನೆ ಮಾಡ್ಬೇಕಾಗ್ತದೆ ಮುಖ್ಯಮಂತ್ರಿಗಳನ್ನ. ಆ ಸಂಬಂಧಪಟ್ಟಂತ ವಿಜುವಲ್ ಕೂಡ ನಮಗೆ ತೋರಿಸಿದ್ದಾರೆ, ಆ ದಾಖಲೆಯನ್ನು ಕೂಡ ನಮ್ಮ ಹತ್ರ ಇದೆ. ಯಾಕೆ ಈ ರೀತಿ ಇಟ್ರು ಅಂತಕ್ಕಂಥದ್ದು ಪ್ರಶ್ನೆ. ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಿದ್ಮೇಲೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ, ಆ ಪತ್ರವನ್ನ ಸ್ವೀಕಾರ ಮಾಡಿದಂತ ಮುಖ್ಯಮಂತ್ರಿಗಳ ಹಿಂದೆ ಮತ್ತೆ ಆ ಪತ್ರವನ್ನ ಯಾರು ಅದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾಗಿತ್ತು. ನಿರ್ವಹಣೆ ಮಾಡಿದಂತ ಅಧಿಕಾರಿಯನ್ನ ಮುಖ್ಯಮಂತ್ರಿಗಳು ನಿಜವಾಗೂ ಅವ್ರಿಗೆ ತಾಕತ್ತಿದ್ರೆ ಆ ವ್ಯಕ್ತಿಯನ್ನ ಸೇವೆಯಿಂದ ವಜಾ ಮಾಡಬೇಕು. ಯಾಕೆಂದ್ರೆ ಇದು ಸಾಮಾನ್ಯ ವಿಚಾರವಲ್ಲ. ರಾಜ್ಯದ ರೈತರ, ಜಿಲ್ಲೆಯ ರೈತರ ಸಮಸ್ಯೆಗಳ ಬಗ್ಗೆ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳ್ಕೊಂಡು ಹೋದಂತ ಸಂದರ್ಭದಲ್ಲಿ ಆ ಪತ್ರವನ್ನ ಸಮರ್ಪಕ ಇಲಾಖೆ ಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸದ ಪತ್ರ ಇದು, ಯಾರು ವೈಯಕ್ತಿಕ ಪತ್ರವಲ್ಲ ಇದು. ಆ ಕಾರಣಕ್ಕಾಗಿ ಯಾರು ಇಲ್ಲಿ ನಿರ್ಲಕ್ಷ್ಯ ತೋರಿದರೆ ತಕ್ಷಣ ಅವರ ಮೇಲೆ ಸೇವೆಯಿಂದ ವಜಾ ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದ ರೀತಿ ಮುಖ್ಯಮಂತ್ರಿಗಳು ಕ್ರಮವಹಿಸಬೇಕು.
ಸರ್ಕಾರ ರೈತರ ಪರ ಅಂತ ಹೇಳ್ತದಲ್ಲ, ಈಗ ಏನಾದ್ರು ಸಾರ್ವಜನಿಕವಾಗಿ ಕ್ಷಮೆ ಕೇಳಲಿಕ್ಕೆ ಏನಾದ್ರು ಒತ್ತಾಯ ಮಾಡಿಸ್ತಾರೆ?
ಮುಖ್ಯಮಂತ್ರಿಗಳು ಕ್ಷಮೆ ಕೇಳಲೇಬೇಕು. ಇದಕ್ಕೆ ಮುಖ್ಯಮಂತ್ರಿಗಳು ಯಾಕೆ ಕ್ಷಮೆ ಕೇಳಬೇಕು ಅಂದ್ರೆ, ಜನತಾ ದರ್ಶನ ಮಾಡ್ತಾರೆ, ಮನೆ ರೈತನ ಮನೆ ಬಾಗಿಲಿಗೆ ಸರ್ಕಾರ ಅಂತ ಹೇಳ್ತಾರೆ, ಸಾರ್ವಜನಿಕರ ಮನೆ ಬಾಗಿಲಿಗೆ ಸರ್ಕಾರ ಅಂತ ಹೇಳ್ತಾರೆ. ಹಣ ಕೊಟ್ಟು ಜನತಾ ದರ್ಶನ ಮಾಡ್ತಾರೆ. ಜನತಾ ದರ್ಶನದಲ್ಲಿ ಮುಖ್ಯಮಂತ್ರಿಗಳು ಅರ್ಜಿಗಳ ಸ್ವೀಕಾರ ಮಾಡ್ತಾರೆ. ಅದೇ ರೀತಿಯಾಗಿ ಇದೊಂದು ಕೃತಜ್ಞತಾ ಸಭೆ. ಈ ಕೃತಜ್ಞತಾ ಸಭೆ ನೆಪದಲ್ಲಿ ಬಂದಂತ ಮುಖ್ಯಮಂತ್ರಿಗಳಿಗೆ ಜಿಲ್ಲೆಯ ಇಂಚಿಂಚು ಸಮಸ್ಯೆಗಳ ಬಗ್ಗೆ ರೈತ ವರ್ಗ ಕೊಟ್ಟಂತ ಹಕ್ಕೊತ್ತಾಯ ಪತ್ರಗಳನ್ನೇ ಈ ರೀತಿ ನಿರ್ಲಕ್ಷ್ಯ ಮಾಡಿರೋರು. ನಾವು ನಿಮ್ ಬಗ್ಗೆ ಧಿಕ್ಕಾರ ಕೂಗ್ತೀವಿ, ಹೋರಾಟ ಮಾಡ್ತೀವಿ, ಗೇರವ್ ಮಾಡ್ತೀವಿ, ಕಪ್ಪಾಟ ಹಿಡಿತೀವಿ. ಅಂತ ವರ್ಗದ ಮನವಿ ಪತ್ರ ಒತ್ತಾಯಗಳನ್ನೇ ಬೀದಿಗಿಟ್ಟ ಮೇಲೆ ಸಾಮಾನ್ಯ ಜನರ ಪತ್ರವನ್ನು ನೀವು ಯಾವ ರೀತಿ ವ್ಯವಹರಿಸ್ತೀರಿ? ಸಾಮಾನ್ಯ ಜನಕ್ಕೆ ನ್ಯಾಯ ಎಲ್ಲಿ ಕೊಡ್ತೀರಿ? ಆ ಕಾರಣಕ್ಕೋಸ್ಕರ ತಕ್ಷಣ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು. ಜೊತೆಗೆ ಯಾರು ಆ ವ್ಯಕ್ತಿ ನಿರ್ಲಕ್ಷ್ಯ ಮಾಡಿದರೆ ಸೇವೆಯಿಂದ ವಜಾ ಆಗಬೇಕು. ರಾಜ್ಯದಲ್ಲಿ ಈ ನೀತಿ ಮಾದರಿ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇನೆ.